ಇದೇನು ಸಿದ್ದರಾಮಯ್ಯ ಸರ್ಕಾರವೋ ಸುಲಿಗೆ ಸರ್ಕಾರ? ಗ್ಯಾರಂಟಿ ಸರ್ಕಾರದಿಂದ ಜನರಿಗೆ ಬರೆಯ ಮೇಲೆ ಬರೆ. ಗ್ಯಾರಂಟಿ ಕೊಟ್ಟ ಜನರ ಕಿಸೆಗೆ ಕೈ ಹಾಕಿದ ರಾಜ್ಯ ಸರ್ಕಾರ. ಗ್ಯಾರಂಟಿ ಕೊಟ್ಟು ಜನರಿಂದ ಲೂಟಿಗಿಳಿದ ರಾಜ್ಯ ಸರ್ಕಾರ. ಪೆಟ್ರೋಲ್ ಆಯ್ತು, ಡೀಸೆಲ್ ಆಯ್ತು, ತರಕಾರಿ ಆಯ್ತು, ಈಗ ಹಾಲಿನ ಸರದಿ. ಹಾಲಿನ ರೇಟ್ ಹೆಚ್ಚಿಸಿದ ಕೆಎಂಎಫ್. ರಾಜ್ಯ ಕಾಂಗ್ರೆಸ್ ಸರ್ಕಾರದಿಂದ ಹಾಲಿನ ದರ ಏರಿಕೆ. 1 ಲೀಟರ್ ನಂದಿನಿ ಹಾಲಿನ ಬೆಲೆ 2 ರೂಪಾಯಿ ಏರಿಕೆ. ಇನ್ನು ಮುಂದೆ 1 ಲೀಟರ್ ನಂದಿನಿ ಹಾಲಿಗೆ 44 ರೂಪಾಯಿ ಆಗಲಿದೆ. ಬೆಂಗಳೂರಿನಲ್ಲಿ ಕೆಎಂಎಫ್ ಅಧ್ಯಕ್ಷ ಭೀಮಾ ನಾಯಕ್ ಹೇಳಿಕೆ. ಬೆಂಗಳೂರಿನಲ್ಲಿ ಕೆಎಂಎಫ್ ಅಧ್ಯಕ್ಷ ಭೀಮಾ ನಾಯಕ್ ಹೇಳಿಕೆಯೊಂದನ್ನು ನೀಡಿದ್ದಾರೆ. ಇದೇನು ಸಿದ್ದರಾಮಯ್ಯ ಸರ್ಕಾರವೋ ಸುಲಿಗೆ ಸರ್ಕಾರ ಎಂದು ಭುಗಿಲೆದ್ದಿದ್ದಾರೆ. ಗ್ಯಾರಂಟಿ ಸರ್ಕಾರದಿಂದ ಜನರಿಗೆ ಬರೆಯ ಮೇಲೆ ಬರೆ ಎಳೆದಂತಾಗಿದೆ. ಗ್ಯಾರಂಟಿ ಕೊಟ್ಟ ಜನರ ಕಿಸೆಗೆ ಕೈ ಹಾಕಿದ ರಾಜ್ಯ ಸರ್ಕಾರ ಗ್ಯಾರಂಟಿ ಕೊಟ್ಟು ಜನರಿಂದ ಲೂಟಿಗಿಳಿದಿದ್ದಾರೆ. ಪೆಟ್ರೋಲ್ ಆಯ್ತು, ಡೀಸೆಲ್ ಆಯ್ತು, ತರಕಾರಿ ಆಯ್ತು, ಈಗ ಹಾಲಿನ ಸರದಿ ಅಂತಿದ್ದಾರೆ. ಹಾಲಿನ ರೇಟ್ ಹೆಚ್ಚಿಸಿದ ಕೆಎಂಎಫ್. ರಾಜ್ಯ ಕಾಂಗ್ರೆಸ್ ಸರ್ಕಾರದಿಂದ ಹಾಲಿನ ದರ ಏರಿಕೆಯಾಗಿದೆ. 1 ಲೀಟರ್ ನಂದಿನಿ ಹಾಲಿನ ಬೆಲೆ 2 ರೂಪಾಯಿ ಏರಿಕೆ. ಇನ್ನು ಮುಂದೆ 1 ಲೀಟರ್ ನಂದಿನಿ ಹಾಲಿಗೆ 44 ರೂಪಾಯಿ ಆಗಲಿದೆ ಎಂದು ಕೆಎಂಎಫ್ ಅಧ್ಯಕ್ಷ ಭೀಮಾ ನಾಯಕ್ ಹೇಳಿದ್ದಾರೆ.
ಹೀರ್ತಾ ಇದ್ದಾರೆ, 2 ರೂಪಾಯಿ ಜಾಸ್ತಿನೇ ಮಾಡಿಬಿಟ್ಟಿದ್ದಾರೆ ಅರ್ಧ ಲೀಟರ್ ಮತ್ತೆ 1 ಲೀಟರ್ ಹಾಲಿನ ಮೇಲೆ ಅಂತೇಳಿ ಆರ್ ಅಶೋಕ್ ಅವರು ಇರ್ಬೋದು, ವಿಜೇಂದ್ರ ಅವರು ಇರ್ಬೋದು, ಇಬ್ಬರು ಕೂಡ ಈಗಾಗಲೇ ತಮ್ಮ ಆಕ್ರೋಶನ ವ್ಯಕ್ತಪಡಿಸಿದ್ದಾರೆ. ತಾವೇನು ಹೇಳಲಿಕ್ಕೆ ಬಯಸ್ತೀರಾ ಸರ್?
ಆರ್ ಅಶೋಕ್ ಅವರಿಗೆ ಮತ್ತು ವಿಜೇಂದ್ರ ಅವರಿಗೆ ತಮ್ಮ ಮೂಲಕ ನಾನು ಕೇಳಕ್ಕೆ ಬಯಸ್ತೀನಿ, 10 ವರ್ಷದಲ್ಲಿ ಈ ದೇಶದ ಜನರ ಮತ್ತು ರಾಜ್ಯದ ಜನರ ರಕ್ತವನ್ನ ಯಾವ ರೀತಿಯಲ್ಲಿ ಯಾರು ಏನಂತ ಹೇಳಿದ್ರು ಅವರು?
ರಕ್ತ ಇರ್ತಿದ್ದಾರೆ
ತಿಗಣೆ ರೀತಿಯಲ್ಲಿ 10 ವರ್ಷದಲ್ಲಿ ಈ ದೇಶದ ಜನರ ಮತ್ತು ರಾಜ್ಯದ ಜನರ ರಕ್ತವನ್ನು ಹೀರುವಂಥ ಕೆಲಸ 75 ವರ್ಷದ ಇತಿಹಾಸದಲ್ಲಿ ಯಾವುದಾದ್ರೂ ಒಂದು ಸರ್ಕಾರ ಮಾಡಿದೆ ಅಂದರೆ ಅದು ಬಿಜೆಪಿ ಸರ್ಕಾರ, ಸನ್ಮಾನ್ಯ ನರೇಂದ್ರ ಮೋದಿ ಅವರ ಸರ್ಕಾರ. ಇದನ್ನ ಫಸ್ಟು ಅಶೋಕ್ ಅವರು, ವಿಜೇಂದ್ರ ಅವರು ಹೇಳಿ, ಅದು ಆಮೇಲೆ ಮಾತಾಡ್ತೀನಿ ನಾನು.
ಸರ್. ಅಂದ್ರೆ ಈ ಅವರು
10 ವರ್ಷದಿಂದ ಬೆಲೆ ಏರಿಕೆ ಆಗಿತ್ತಲ್ಲ, ಮತ್ತೆ ಎಲ್ಲಿ ಹೋಗಿದ್ರು ಅಶೋಕ್ ಅವರು? ಎಲ್ಲಿ ಹೋಗಿದ್ರು? ಮತ್ತೆ ವಿಜೇಂದ್ರ ಅವರು ಎಲ್ಲಿ ಹೋಗಿದ್ರು?
ವಿಜಯ್ ಸರ್, ನೀವು
400 ರೂಪಾಯಿ ಇದ್ದಿದ್ದು ಸಿಲಿಂಡರ್ ಇವತ್ತು 1100 ರೂಪಾಯಿ ಆಗಿದೆ. 40 ರೂಪಾಯಿ ಇದ್ದಿದ್ದು ಡೀಸೆಲ್ ಇವತ್ತು 100 ರೂಪಾಯಿ ಆಗಿದೆ. 60 ರೂಪಾಯಿ ಇದ್ದಿದ್ದು ಪೆಟ್ರೋಲ್ ಇವತ್ತು 110 ರೂಪಾಯಿ ಆಗಿತ್ತು. ಇವತ್ತು ದಿನನಿತ್ಯ ಊಟ ಮಾಡ್ತಕ್ಕಂಥ ಪದಾರ್ಥದ ಬೆಲೆ ಗಗನಕ್ಕೇರಿದೆ. ಸೊ ಇವತ್ತು ಬಿಜೆಪಿ ಸರ್ಕಾರದಲ್ಲಿ 10 ವರ್ಷದಲ್ಲಿ ಏನಾಗಿದೆ ಅನ್ನೋದನ್ನ ಸೊ ಇವತ್ತು ಅಶೋಕ್ ಅವರು ಮತ್ತು ವಿಜೇಂದ್ರ ಅವರು ಅವರೇ ಉತ್ತರ ಕೊಡಬೇಕು ರಾಜ್ಯದ ಜನರಿಗೆ.
ಸರ್, 50 ml ಹಾಲನ್ನ ಕೊಟ್ಟು ನೀವು 2 ರೂಪಾಯಿ ಪಡ್ಕೊಳ್ತೀವಿ ಅಂತ ಹೇಳ್ತಿದ್ರ. ಅವರು ದರವನ್ನೇ ಏರಿಕೆ ಮಾಡ್ಬಿಟ್ಟಿದ್ದಾರೆ. 2-2 ರೂಪಾಯಿ ಅರ್ಧ ಲೀಟರ್ ಮೇಲೆ, 1 ಲೀಟರ್ ಮೇಲೆ 2-2 ರೂಪಾಯಿ ಅಂತಿದ್ದಾರೆ.
ಹಾಗಾಗಿ ನಾನು ನಾನು ತಮ್ಮ ಮೂಲಕ, ಈ ರಾಜ್ಯದ ಮಾಧ್ಯಮದ ಮೂಲಕ ಕರ್ನಾಟಕ ರಾಜ್ಯದ ಜನರಿಗೆ ಮತ್ತು ನಮ್ಮ ನಂದಿನಿ ಹಾಲನ್ನು ಏನು ಬಳಕೆ ಮಾಡ್ತಕ್ಕಂಥ ಎಲ್ಲ ಗ್ರಾಹಕರಿಗೆ ತಮ್ಮ ಮೂಲಕ ನಾನು ವಿನಂತಿ ಮಾಡ್ತೀನಿ.
ನೀವು ಅವ್ರಿಗೆ ಏನ್ ಸಮಜಾಯಿಸಿ ಕೊಡ್ತೀರಾ ಸರ್? ಏನ್ ಕನ್ವೆ ಮಾಡ್ತೀರಾ? ಸ್ವಲ್ಪ ಹಿಂದಿಗೆ.
ನಾವು ಯಾವುದೇ ನಂದಿನಿ ಹಾಲಿನ ದರವನ್ನು ಹೆಚ್ಚು ಮಾಡಿಲ್ಲ. ಒಂದು ಪೈಸೆ ಕೂಡ ನಾವು ಇವತ್ತು ಹೆಚ್ಚನ್ನು ಮಾಡ್ತಕ್ಕಂಥ ಪ್ರಶ್ನೆ ಇಲ್ಲಿ ಇಲ್ಲ. ನಮಗೆ ಪ್ರತಿ ವರ್ಷ ಜೂನು, ಜುಲೈ, ಆಗಸ್ಟಲ್ಲಿ ಪ್ರತಿ ವರ್ಷ 89 ಲಕ್ಷ 90 ಲಕ್ಷ ಲೀಟರ್ ಮಾತ್ರ ನಮಗೆ ಶೇಖರಣೆ ಆಗ್ತಾ ಇತ್ತು. 10-15 ವರ್ಷದ ಸರಾಸರಿನ ನಾವು ನೋಡೋದಾದರೆ ಇವತ್ತು ಈ ವರ್ಷ 15% ಹಾಲು ಹೆಚ್ಚಳ ಆಗಿದೆ. ಇವತ್ತು 98,17,000 ಲೀಟರ್ ಇವತ್ತಿನ ಶೇಖರಣೆ, 98,17,000 ಲೀಟರ್ ಇವತ್ತಿನ ಶೇಖರಣೆ.
ಯಾಕೆ ಹಂಗೆ ಬಿಸ್ಕಾಡ್ತೀಯ?
ಇದು ಕರ್ನಾಟಕ ರಾಜ್ಯದ ಒಂದು ಹೆಮ್ಮೆಯ ವಿಚಾರ. ಇವತ್ತು ದೇಶದಲ್ಲಿ ಎರಡನೇ ಸ್ಥಾನದಲ್ಲಿದ್ದೀವಿ ಅಮೂಲ್ ಬಿಟ್ಟರೆ. 1 ಕೋಟಿ ಲೀಟರ್ ಹಾಲನ್ನು ನಾವು ಗುರಿಯನ್ನು ಮುಟ್ತಾ ಇದೀವಿ ಅಂದರೆ ಇದು ಭಾಳ ಕರ್ನಾಟಕ ರಾಜ್ಯದ ಒಂದು ಹೆಮ್ಮೆಯ ವಿಚಾರ. ಈ 1 ಕೋಟಿ ಲೀಟ್ರು ಇನ್ನೇನು 2-3 ದಿನಗಳಲ್ಲಿ ನಾವು ರೀಚ್ ಆಗ್ತಾ ಇದ್ದೀವಿ. ಇದಕ್ಕೆ ಕಾರಣಕರ್ತರು ಕರ್ನಾಟಕ ರಾಜ್ಯದ ರೈತರು. ಕರ್ನಾಟಕ ರಾಜ್ಯದ 27 ಲಕ್ಷ ಏನು ರೈತರಿದ್ದಾರೆ, ಆ ರೈತರಿಗೆ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ತಮ್ಮ ಮೂಲಕ ಅಶೋಕ್ ಅವರಿಗೆ, ವಿಜೇಂದ್ರ ಅವರಿಗೆ ಹೇಳಕ್ ಬಯಸ್ತೀನಿ, ನಂದಿನಿ ಹಾಲಿನ ದರ ಒಂದು ಪೈಸೆ ಕೂಡ ನಾವು ಇವತ್ತು ಹೆಚ್ಚು ಮಾಡಿಲ್ಲ. ಇವತ್ತೇನು 98 ಲಕ್ಷ ಲೀಟರ್ ನಮಗೆ ಶೇಖರಣೆ ಆಗ್ತಾ ಇದೆ. ಇವತ್ತೇನು ಹೆಚ್ಚು ಕಡಿಮೆ 8ರಿಂದ 10 ಲಕ್ಷ ಲೀಟರ್ ನಮಗೆ ಈ ತಿಂಗಳಲ್ಲಿ ಹೆಚ್ಚು ಹಾಲು ಬಂದಿದೆ.
ಏ
30 ಲಕ್ಷ ಲೀಟರ್ ಹಾಲು ಇವತ್ತು ಪೌಡ್ರಿಗೆ ಹೋಗ್ತಾ ಇದೆ. 30 ಲಕ್ಷ ಲೀಟರ್ ಹಾಲು ಪೌಡ್ರಿಗೆ ಹೋಗ್ತಾ ಇದೆ. ನಾವು ಪೌಡ್ರನ್ನ ಮಾಡಿದ್ರೆ ನಮಗೆ ಲಾಸ್ ಆಗುತ್ತೆ. ಒಂದು ದಿವಸಕ್ಕೆ 30 ಲಕ್ಷ ಲೀಟರ್ ಹಾಲು ಪೌಡ್ರ್ ಮಾಡಿದ್ರೆ ಅದನ್ನು ನಾವು ಸ್ಟಾಕ್ ಮಾಡಬೇಕಾಗುತ್ತೆ, ಡೆಡ್ ಇನ್ವೆಸ್ಟ್ಮೆಂಟ್ ಆಗುತ್ತೆ. ಸೊ ಹಾಗಾಗಿ ನಮ್ಮ ಒಕ್ಕೂಟಗಳ ಮೇಲೆ ಕೂಡ ಹೊರೆ ಬೀರುತ್ತೆ, 15 ಒಕ್ಕೂಟಗಳು. ಸೊ ಆ ನಿಟ್ಟಿನಲ್ಲಿ ನಾವು ಇವತ್ತು ಬೋರ್ಡಲ್ಲಿ ಒಂದು ತೀರ್ಮಾನ ಮಾಡಿದ್ದೀವಿ. ರೈತರ ಮತ್ತು ಗ್ರಾಹಕರ ಹಿತದೃಷ್ಟಿಯಿಂದ 1000 ml ಹಾಲೇನು ನಾವು ಪ್ರತಿ 1 ಲೀಟ್ರಿಗೆ ನಾವು 42 ರೂಪಾಯಿ ರೇಟನ್ನು ತೊಗೊಳ್ತಾ ಇದ್ದೀವಿ. ಆ 1000 ml ಬದಲು ಆ ಪಾಕೆಟ್ ಮೇಲೆ 1050 ml ಅಂತ ಇರುತ್ತೆ. ಆ 50 mlಗೆ ಕಾಸ್ಟು 2 ರೂಪಾಯಿ 10 ಪೈಸೆ ಆಗುತ್ತೆ. ಅದಕ್ಕೆ ನಾವು 2 ರೂಪಾಯಿ ತೊಗೊಳ್ತಾ ಇದೀವಿ. ಇನ್ನು 10 ಪೈಸೆ ನಾವು KMFಗೆ ಹೊರೆಯನ್ನ ನಮಗೆ ಬೀಳುತ್ತೆ. ಅದು ಆ 2 ರೂಪಾಯಿನ ಮಾತ್ರ ನಾವು ಹೆಚ್ಚು ತೊಗೊಳ್ತಾ ಇದೀವಿ. 1050 ml ಹಾಲು ಕೊಟ್ಟು 50 ml ಕಾಸ್ಟಿಗೆ ಮಾತ್ರ ಏನು 2 ರೂಪಾಯಿ ಬೀಳುತ್ತೆ, ಆ 2 ರೂಪಾಯಿ ತೊಗೊಳ್ತಾ ಇದೀವಿ. ಇಲ್ಲಿ ನಂದಿನಿ ದರದ ಬಗ್ಗೆ ನಾವು ದರ ಹೆಚ್ಚು ಮಾಡಿಲ್ಲ, ಬೆಲೆ ಏರಿಕೆ ಆಗಿಲ್ಲ. ಈಗ ಅಶೋಕ್ ಅವರಿಗೆ, ವಿಜೇಂದ್ರ ಅವರಿಗೆ ಮಾತಾಡೋಕ್ಕೆ ಏನಿಲ್ಲ.
ಸರ್, ಕಡೆಯದಾಗಿ ಸರ್, ಒಂದೇ ಒಂದು ಇದ್ರ ವಿರುದ್ಧವಾಗಿ ರಾಜ್ಯಾದ್ಯಂತ ಹೋರಾಟ ಮಾಡ್ತೀವಿ ನಾವು ಬಿಜೆಪಿ ಅವರು ಅನ್ನೋಂಥ ಒಂದು ಮಾತುಗಳನ್ನು ಹೇಳ್ತಿದ್ದಾರೆ.
ಅವರಿಗೆ ಯಾರು ಬಿಜೆಪಿಯವರಿಗೆ ಹೋರಾಟ ಬಿಟ್ಟರೆ ಮತ್ತೇನು ಮಾಡೋಕ್ಕಿದೆ? ಅವ್ರು ಹೋರಾಟ ಮಾಡೋಕ್ಕೆ ಇರೋದು. ಅವ್ರಿಗೆ ಜನ ಹೋರಾಟ ಮಾಡೋಕ್ಕೆ ಕರ್ನಾಟಕ ರಾಜ್ಯದಲ್ಲಿ ವಿರೋಧ ಪಕ್ಷದಲ್ಲಿ ಕೂರಿಸಿರೋದು. ಅವ್ರಿಗೆ ಹೋರಾಟ ಮಾಡೋಕ್ಕೆ ಜನ ತೀರ್ಮಾನ ಮಾಡಿರೋದು. ಅವ್ರು ಹೋರಾಟ ಮಾಡಲಿ, ಅವರಿಗೆ ಒಳ್ಳೇದಾಗಲಿ ಅಂತ ನಾನು ಹೇಳಕ್ ಬಯಸ್ತೀನಿ.
Thank you.